ಶ್ರೀ ಗುರುಭ್ಯೋ ನಮಃ. ನಿನ್ನೆ ನಾವು ಏನ್ ತಿಳ್ಕೊಂಡ್ವಿ, ವಿಜಯದಾಸರು ತಿರುಪತಿಗೆ ಹೋಗಿದ್ದಾಗ ಅಲ್ಲಿ ಪುರಂದರದಾಸರಿಗೆ ನಡೆದಂತಹ ಘಟನೆ, ಅಂದ್ರೆ ಪುರಂದರದಾಸರು ಆವಾಗ ಏನಾಯ್ತು ಪುರಂದರದಾಸರ ಜೊತೆಗೆ ಅನ್ನುವಂಥದ್ದನ್ನ ಹೇಳಿದ್ರು ಅವರು ಅಲ್ವಾ. ಅದೇ ತರ ತಿರುಪತಿಯಿಂದ ಹೊರಟು ಬಂದು ಅವರು ಚೀಕಲಪರ್ವಿಗೆ ಬರ್ತಾರೆ, ಅಂದ್ರೆ ಅವ್ರ ಮನೆಗೆ ವಾಪಸ್ ಬರ್ತಾರೆ. ಚೀಕಲಪರ್ವಿಗೆ ಬಂದ ಮೇಲೆ ಅವ್ರದ್ದು 46th year ಆಗೋ ತನಕ ವಿಜಯದಾಸರು ತಿರುಪತಿ ಬಿಟ್ಟು ವರ್ಷಕ್ಕೊಂದ್ಸರಿ ಜಾಸ್ತಿ ತುಂಬಾ ಕಡೆ ಹೋಗ್ತಾ ಇರಲ್ಲ, ಎಲ್ಲೂ ಪ್ರಯಾಣ ಮಾಡ್ತಾ ಇರಲ್ಲ. ಕಂಚಿ, ಕಾಳಹಸ್ತಿ, ಶ್ರೀರಂಗ, ರಾಮೇಶ್ವರ ಈ ರೀತಿ ಹೋಗೋದು. ಜೊತೆಲಿ ಆರಾಧನೆಗೆ ಪುರಂದರದಾಸರ ಆರಾಧನೆ ಹಂಪಿ ಅಲ್ಲಿ ಮಾಡ್ತಾ ಇದ್ರು. ಇಷ್ಟು ಅನ್ನೋದನ್ ಬಿಟ್ರೆ ಮತ್ತೆ ಹರೇ ರಾಮಕಂದ, ಇಷ್ಟು ಬಿಟ್ರೆ ಮತ್ತೆ ಜಾಸ್ತಿ ಎಲ್ಲೂನು ಅವರು ಪ್ರಯಾಣ ಮಾಡ್ತಾ ಇರಲ್ಲ. ಅವರು 45ನೇ ವರ್ಷದಲ್ಲಿ ಬ್ರಹ್ಮೋತ್ಸವಕ್ಕೆ ತಿರುಪತಿಗೆ ಮಾತ್ರ ಹೋಗ್ತಾರೆ, ಅದು ಬಿಟ್ರೆ ಬೇರೆ ಎಲ್ಲೂ ಹೋಗಲ್ಲ. So in his 46th year ಅವರಿಗೆ ಒಬ್ಬ ಮಗ ಹುಟ್ಟುತ್ತಾನೆ. ಅವನ ಹೆಸರನ್ನ ಶೇಷಗಿರಿದಾಸ. ಯಾಕಂದ್ರೆ ಪ್ರತಿ ವರ್ಷ ತಿರುಪತಿ ತಿಮ್ಮಪ್ಪ ಅಂದ್ರೆ ಅಷ್ಟೊಂದು ಫೇವ್ರೆಟ್, ಅಚ್ಚುಮೆಚ್ಚು. ಹಾಗಾಗಿ ಆ ತಿಮ್ಮಪ್ಪನ ವರಪ್ರಸಾದದಿಂದನೇ ಮಗು ಹುಟ್ಟಿರೋದ್ರಿಂದ ಆ ಮಗುಗೆ ಶೇಷಗಿರಿದಾಸ ಅಂತ ಹೆಸರಿಡ್ತಾರೆ. ಇಷ್ಟ ಆದ್ಮೇಲೆ ಅವರು ಕೃಷ್ಣಾ ತೀರ ಕಾಶಿಗೆ ಹೋಗ್ಬೇಕು ಅಂತ ಸಂಕಲ್ಪ ಮಾಡ್ತಾರೆ. ಸೊ ಕಾಶಿಗೆ ಹೋಗ್ಬೇಕಾದ್ರೆ ಕೃಷ್ಣಾ ತೀರಕ್ಕೆ ಹೋಗ್ತಾರೆ, ಅಲ್ಲಿ ಶ್ವೇತಶೃಂಗಿ ಅಂತ ಆ ಕ್ಷೇತ್ರನ ದರ್ಶನ ಮಾಡ್ತಾರೆ. ಇದೆಲ್ಲ ಆದ್ಮೇಲೆ ಕೊನೆಗೆ ಅವ್ರು ಎಲ್ಲಿ ಬರ್ತಾರೆ ಅಂದ್ರೆ ಕಾಶಿಗೆ ಹೋಗ್ಬೇಕಾದ್ರೆ ಆನ್ the way ಮುಂದೆ ಅವರು ಸಂಚಾರ ಮಾಡಿಕೊಂಡು ಭೀಮಾ ಚಂದ್ರಭಾಗ ನದಿ ತೀರದಲ್ಲಿ ಒಂದು ಫೇಮಸ್ ಕ್ಷೇತ್ರ ಯಾವ್ದದು, ಪಂಡರಾಪುರ. ಆ ಪಾಂಡುರಂಗನ ಸನ್ನಿಧಾನಕ್ಕೆ ಬರ್ತಾರೆ. ಆ ಪಂಡರಾಪುರದಲ್ಲಿ ಪಾಂಡುರಂಗನ ದರ್ಶನ ಮಾಡಿದ ತಕ್ಷಣ ಅವ್ರೇನಾಗ್ತಾರೆ, ಮತ್ತೆ ಒನ್ಸ್ ಅಗೇನ್ ವಿಜಯದಾಸರಾಗಿ ಇರೋದಿಲ್ಲ. ಅವ್ರಿಗೆ ತಮ್ಮ ಹಿಂದಿನ ಜನ್ಮದ ನೆನಪು, ಅಂದ್ರೆ ಗುರು ಮಧ್ವಪತಿ ಆಗಿದ್ದಾಗ ಇಲ್ಲಿ ಅವ್ರಿಗೇನ್ ಘಟನೆ ನಡೀತು, ಪುರಂದರದಾಸರ ಮಗು ಆಗಿದ್ರಲ್ಲ, ಪುಟಾಣಿ ಮಗ ಆಗಿದ್ನಲ್ಲ ಚಿಕ್ಕ ಹುಡುಗ, ಆಗೇನಾಯ್ತು ಅನ್ನೋದನ್ನೆಲ್ಲ ಮತ್ತೆ ರೀಕಲೆಕ್ಟ್ ಮಾಡ್ಕೊಳಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಆಸ್ is daily routine ಏನ್ ಮಾಡ್ತಾ ಇದ್ರು ಅವರು, ಒಂದು ಕ್ಷೇತ್ರದಲ್ಲಿ not more than 2 days ಅವರು ನಿಲ್ತಾ ಇದ್ರು. ಆದ್ರೆ ಪಂಡ್ರಾಪುರದಲ್ಲಿ ಸ್ವಲ್ಪ ಕಾಲ ಅವ್ರಿಗೆ ಜಾಸ್ತಿ ದಿನ ಇರೋಣ ಅಂತ ಮನ್ಸಾಯ್ತಂತೆ. ಅದ್ರ ಪ್ರಕಾರ ಅವ್ರೇನ್ ಮಾಡ್ತಾರೆ, ಜಾಸ್ತಿ ದಿನ ಇರ್ತಾರೆ ಪಂಢರಪುರದಲ್ಲಿ. ರಾತ್ರಿ ದೇವರ ಭಜನೆ ಮುಗಿಸಿ ಮಂಗಳಾರತಿಗಳೆಲ್ಲ ಆದ್ಮೇಲೆ ಸ್ವಾಮಿ ಗುಡಿಲಿ ಏನ್ ಮಾಡ್ತಾರೆ, ಹರಿಕತೆ ಮಾಡುವಂಥದ್ದು ರೂಢಿ ಪ್ರತಿ ಕ್ಷೇತ್ರದಲ್ಲಿ. ಆ ರೀತಿ ಪಂಢರಾಪುರದಲ್ಲಿ ಹರಿಕತೆ ಮಾಡ್ಬೇಕಾದ್ರೆ ಯಾರಾದ್ರೂ ಪಂಡರಾಪುರ ವಿಸಿಟ್ ಮಾಡಿದ್ರೆ, ಪಾಂಡುರಂಗನ್ ಕ್ಷೇತ್ರ ನೋಡಿದ್ರೆ, ನೀವು ಪಂಢರಾಪುರ ದೇವಸ್ಥಾನದಲ್ಲಿ ಒಂದು ಕಂಬ ಕಾಣುತ್ತೆ. ಆ ಕಂಬನ ಶ್ರೀ ಪುರಂದರದಾಸರ ಕಂಬ ಅಂತ ಇವತ್ತಿಗೂ ಕೂಡ ಹೇಳ್ತಾರೆ. ಅಲ್ಲಿ ಪುರಂದರದಾಸರ ಪ್ರತಿಮೆಯನ್ನ ಕೆತ್ತಿದ್ದಾರೆ ಆ ಕಂಬದಲ್ಲಿ, ಬೆಳ್ಳಿ ಕವಚವನ್ನ ಹಾಕಿದ್ದಾರೆ ಆ ಕಂಬಕ್ಕೆ. ಅದಕ್ಕೊಂದು ಪಾಸ್ ಟೈಮ್ ಇದೆ ಆಯ್ತಾ. ಆ ಕಂಬದ ಹತ್ರನೇ ಕೂತ್ಕೊಂಡು ಇವ್ರೇನ್ ಮಾಡ್ತಿರ್ತಾರೆ, ಹರಿಕತೆ ಹೇಳ್ತಾ ಇರ್ತಾರೆ. ಆಗ ಅವ್ರ ತಂದೆಗೆ ಜೊತೆ ಏನ್ ನಡೀತು ಪಂಢರಾಪುರದಲ್ಲಿ ಒಂದ್ಸರಿ ಅಂತ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮತ್ತೆ ನೆನಪು ಬರ್ತಾನೆ ಇರುತ್ತೆ ಅವ್ರಿಗೆ. ಅವತ್ತಿನ ಹರಿಕತೆ ಅವ್ರಿಗೆ ಮುಂದುವರ್ಸಕ್ ಆಗೋದಿಲ್ಲ, ಯಾಕಂದ್ರೆ ಇನ್ನೊಂದು ಮೆಮೊರಿ ಓವರ್ಲ್ಯಾಪ್ ಆಗ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ಅದನ್ನೇ ಹೇಳೋಣ ಅಂತ ಅನ್ಬಿಟ್ಟು ಅವರು ಅದನ್ನ ವಿಚಾರಕ್ಕೆ ಶುರು ಮಾಡ್ಕೋತಾರೆ. ಸೊ ಇದಕ್ಕೆ ಕನೆಕ್ಷನ್ನು ನಿನ್ನೆ ಕತೆನ ಕೊಟ್ಕೋಬೇಕು. ನಿನ್ನೆ ಕತೆ ನಾವು ಮಾಡ್ಬೇಕಾದ್ರೆ ಏನ್ ಹೇಳಿದ್ವಿ, ಪುರಂದರದಾಸರು ಅವ್ರು ಮೊದಲನೇ ಮಗ, ಆ ಮೊದಲನೇ ಮಗ ಅಪ್ಪಣ್ಣ ಭಾಗವತ, ಅವ್ರ ಜೊತೆ ಯಾವಾಗ್ಲೂ ಏನ್ ಮಾಡ್ತಾ ಇದ್ರು, ಸೇವೆ ತಗೋತಾ ಇದ್ರು ಅಪ್ಪಣ್ಣ ಭಾಗವತನ ಹತ್ರ. ರಾತ್ರಿ ಎಲ್ಲಾದ್ರೂ ಅರ್ಜೆಂಟಾಗಿ ಹೊರಗಡೆ ಹೋಗ್ಬೇಕಾಯ್ತು ಅಂತ ಬಂದಾಗ ನೀರ್ ತಂದ್ಕೊಡೋ ಕೆಲ್ಸ, ಕಾಲೊತ್ತೋ ಕೆಲ್ಸ, ಇದನ್ನೆಲ್ಲ ಅಪ್ಪಣ್ಣ ಭಾಗವತ ಮಾಡ್ತಾ ಇದ್ರು. ಅವತ್ ಇದೇ ತರ ಪುರಂದರದಾಸರು ರಾತ್ರಿ ಹೊರಗಡೆ ಹೋಗ್ಬಿಟ್ಟು ಬಂದು ಶೌಚ ಮಾಡ್ಕೊಂಡು ನೀರ್ ಕೊಡೋ ಅಪ್ಪಣ್ಣ ಅಂತ ಕೇಳಿದಾಗ ನೀರ್ ಕೊಟ್ಟ ಪಾಪ, ಕತ್ಲೆಯಲ್ಲಿ ಇವ್ರಿಗೇನು ಗೊತ್ತಾಗಿಲ್ಲ. ನೋಡಿದ್ರೆ ಕೈಕಾಲು ಎಲ್ಲಾ ತೊಳ್ಕೊಂಡ್ಬಿಟ್ಟು ಆಮೇಲೆ ಆ ಬಾಯಿ ಮುಕ್ಕಳಿಸ್ಬೇಕು ಅಂತ ನೀರ್ ಹಾಕೊಂಡ್ರೆ ಏನಾಗಿತ್ತು, ಪಚ್ಕರ್ಪೂರದ ವಾಸನೆ ಬಂತು, ತೀರ್ಥದ್ದು ಪರಿಮಳ. ಅದಕ್ಕೆ ಏನ್ ಮಾಡಿದ್ರು, ಅಪ್ಪಣ್ಣ ಹೋಗ್ ಹೋಗ್ ತೀರ್ಥ ತಂದ್ಬಿಟ್ಟಿದ್ಯಲ್ಲೋ ಭಗವಂತಂದು ಅಂತ ಹೇಳಿ ತಲೆ ಮೇಲೆ ಕುಟ್ಟಿದ್ರು. ಆ ಕತೆ ಜ್ಞಾಪಕ ಇಟ್ಕೋಬೇಕು ಅಲ್ವಾ. ಕುಟ್ಟಿದ್ರು. ಕೊನೆಗೆ ಏನಾಯ್ತದು, ಅಪ್ಪಣ್ಣ ಅಲ್ವೇ ಅಲ್ಲ, ಭಗವಂತನೇ ಪಾಪ ಅಪ್ಪಣ್ಣ ಮಲಗ್ಬಿಟ್ಟಿದ್ದಾನೆ ಅಂತ ಅಪ್ಪಣ್ಣನ ರೂಪದಲ್ಲಿ ಪುರಂದರದಾಸರಿಗೆ ಸೇವೆ ಮಾಡೋದಿಕ್ಕೆ ಅಂತ ಭಗವಂತ ಬಂದಿದ್ದು ಅಲ್ವಾ. ಆ ಕತೆ ಜ್ಞಾಪಕ ಇಟ್ಕೋಬೇಕು. ಓಕೆ, ಅದು ಈಗಿನ ಕತೆಗೆ ಲಿಂಕ್ ಆಗುತ್ತೆ. ಅವಾಗ ಏನಾಯ್ತು, ಪುರಂದರದಾಸರ ಕಾಲದಲ್ಲಿ ಒಬ್ಳು ದೇವದಾಸಿ ಇದ್ಲಂತೆ. ಅವಳು ಒಳ್ಳೆ ಭಗವಂತನ ಭಕ್ತಲು, ಅಂದ್ರೆ ತುಂಬಾ ಪಾಂಡುರಂಗನ್ ಮೇಲೆ ತುಂಬಾ ಪ್ರೀತಿ ಇತ್ತು ಅವಳಿಗೆ, ಭಕ್ತೆ. ಅವಳು ಒಳ್ಳೆ ಕಂಠ ಕೂಡ ಇತ್ತಂತೆ, ತುಂಬಾ ಚೆನ್ನಾಗಿ ಹಾಡು ಹೇಳ್ತಾ ಇದ್ಲಂತೆ ಅವಳು. ಅವಳೇನ್ ಮಾಡ್ತಾ ಇದ್ಲು, ಪ್ರತಿದಿನ ಪಾಂಡುರಂಗನ ಹತ್ರ ಬರ್ತಾ ಇದ್ಲು. ಅಲ್ಲಿ ಪಾಂಡುರಂಗನ್ಗೆ ಉತ್ಸವದ ಮೇಲೆ ಉತ್ಸವ, ತುಂಬಾ ಉತ್ಸವಗಳು ಮಾಡ್ತಾ ಇರ್ತಾರೆ. ಹಾಗಾಗಿ ಪಾಂಡುರಂಗನ್ ಮುಂದೆ ಬಂದು ಒಳ್ಳೆ ಡ್ಯಾನ್ಸ್ ಮಾಡ್ತಾ ಇದ್ಲಂತೆ, ಒಳ್ಳೆ ಹಾಡ್ ಹೇಳ್ತಾ ಇದ್ಲಂತೆ, ಇದೆಲ್ಲ ಮಾಡ್ತಾ ಇದ್ಲು. ಜೊತೆಯಲ್ಲಿ ತುಂಬಾ ಚೆನ್ನಾಗಿ ಬ್ಯೂಟಿಫುಲ್ ಲುಕಿಂಗ್ ಆಯ್ತಾ, ತುಂಬಾ ಚೆನ್ನಾಗಿ ಕೂಡ ಇದ್ಲಂತೆ ಅವಳು. ಹೀಗೆ ಒಂದಿನ ಏನಾಯ್ತಂತೆ, ಮಿಡ್ ನೈಟ್, ಮಧ್ಯರಾತ್ರಿ, ಆಗ ಅವರು ಪುರಂದರದಾಸರು ಏನ್ ಮಾಡಿದ್ರಂತೆ, ಅವರು ಹಾಡೋದ್ರಲ್ಲಿ ಹೀಸ್ ವೆರಿ ಎಕ್ಸ್ಪರ್ಟ್ ಅಲ್ವಾ, ಹಾಡೋದೇನು ಕಂಪೋಸೇ ಮಾಡ್ಬಿಡ್ತಾ ಇದ್ರಲ್ಲ. 4,25,000 ಸಾಂಗ್ಸ್ ಕಂಪೋಸ್ ಮಾಡಿದಾರೆ ಅಂದ್ರೆ it's not a joke ಅಲ್ವಾ. ಆ ತರ ಅವ್ರ ಹಾಡುಗಳನ್ನ ಹಾಡಕ್ ಕೂಡ ನಮ್ಗೆ ಆಗೋದಿಲ್ಲ, ಅಂತದ್ರಲ್ಲಿ ಅಷ್ಟ ಹಾಡುಗಳನ್ನ ಕಂಪೋಸ್ ಮಾಡಿದ್ದಾರೆ ಅವರು. ಅವ್ರೊಂದಿನ ಏನ್ ಮಾಡಿದ್ರಂತೆ, ಮಿಡ್ ನೈಟ್ ಮಧ್ಯರಾತ್ರಿ ಟೈಮಲ್ಲಿ ಬಾಗಿಲು ಬಡ್ದಿದ್ದಾರೆ ಆ ದೇವದಾಸಿ ಮನೆಗೆ ಹೋಗಿ. ಅವಳು ಯಾರೋ ಬಾಗಿಲು ಬಡಿತಾ ಇದಾರಂತ ತೆಗೆದ್ರೆ ಪುರಂದರದಾಸರೇ ನಿಂತು ಬಿಟ್ಟಿದ್ದಾರೆ ಸಾಕ್ಷಾತ್ತು. ಅಯ್ಯೋ ಇದೇನಿದು, ಅರ್ಧರಾತ್ರಿ ಹೊತ್ತಲ್ಲಿ ನಮ್ಮನೆಗ್ ಬಂದ್ಬಿಟ್ಟಿದ್ದೀರಾ ನೀವು ಅಂತ ಅವಳು ಕೇಳಿದಾಗ, ಏನಿಲ್ಲ, ನನ್ಗೆ ನಿನ್ನ ಬಾಯಿಂದ ಒಳ್ಳೆ ಸಂಗೀತ ಕೇಳಬೇಕು ಭಗವಂತನ ಮೇಲೆ ಅನ್ನೋಂಥದ್ದು ಮನಸ್ಸಾಗ್ತಾ ಇದೆ, ದಯವಿಟ್ಟು ಭಗವಂತನ ಮೇಲೆ ಒಂದೊಳ್ಳೆ ಹಾಡು ಹೇಳ್ತೀಯ ನೀನು ಅಂತ ಕೇಳ್ತಾರಂತೆ. ಆಗ ಅವಳು ಇದೇನಿದು, ಇಂಥ ಭಗವಂತನ ಭಕ್ತರು ಹರಿದಾಸರು ಇವ್ರು ಬಂದು ಕೇಳ್ತಿದ್ದಾರೆ ಅಂದ್ರೆ ಇಲ್ಲ ಅಂತ ಹೆಂಗ್ ಹೇಳೋದ್ ನಾನು ಅನ್ಬಿಟ್ಟು ಅವಳೇನ್ ಮಾಡ್ತಾಳೆ, ಭಗವಂತನ ಮೇಲೆ ತುಂಬಾ ಚೆನ್ನಾಗಿರೋ ಒಂದು ಹಾಡನ್ನ ಹೇಳ್ತಾಳಂತೆ, ಭಕ್ತಿಯಿಂದ ಹೇಳ್ತಾಳಂತೆ. ಆಗ ಅವರು ಪುರಂದರದಾಸರು, ನೀನ್ ತುಂಬಾ ಚೆನ್ನಾಗಿ ಹಾಡಿದ್ಯಾ, ಕೈ ಹಿಡಿ ಅಂತ ಹೇಳ್ತಾರಂತೆ. ಅವಳು ಕೈ ಹಿಡಿತಾರೆ. ಆಗ ಕೈಗೆ ಒಂದು ಕಡಗ, ಇವಾಗ ಕೈಗೆ ಹಾಕೋತೀವಲ್ಲ ಕಡಗ, ಆ ಕಡಗ ಅಂದ್ರೆ ಆ ಕಡಗ ಹೇಗಿತ್ತು ಅಂದ್ರೆ ಮುತ್ತು ರತ್ನ ವಜ್ರ ಚಿನ್ನದ ಕಡಗ, ಅದ್ರ ಮೇಲ್ಗಡೆ ಮುತ್ತು ರತ್ನ ವಜ್ರ ಎಲ್ಲ ಇತ್ತಂತೆ. ಅದನ್ನ ಕೂಡ್ಸಿದ್ರಂತೆ. ಅಂತ ಕಡಗ ಒಂದ್ ಕಡಗನ ಕೈ ಕೊಟ್ರಂತೆ ಆ ದೇವದಾಸಿ ಕೈಗೆ. ನೀನು ತುಂಬಾ ಚೆನ್ನಾಗಿ ಹಾಡಿದ್ಯಲ್ಲ, ಇವತ್ತಿದನ್ನ ಇಟ್ಕೋ, ನಾಳೆ ಮತ್ತೆ ಬರ್ತೀನಿ, ನಾಳೆ ಬಂದಾಗ್ಲೂ ನೀನ್ ಇದೇ ತರ ಚೆನ್ನಾಗಿ ಹಾಡು, ಇನ್ನೊಂದ್ ಕಡಗಾನು ನಿನಗ್ ಕೊಡ್ತೀನಿ ಅಂತ ಹೇಳ್ತಾರಂತೆ. ಹೇಳ್ಬಿಟ್ಟು ಪುರಂದರದಾಸರು ಹೊಟ್ಟೋಗ್ತಾರೆ. ಇವಳಿಗೆ ಆಶ್ಚರ್ಯನೋ ಆಶ್ಚರ್ಯ ಆಗುತ್ತೆ. ದಾಸರೇನು ಇಷ್ಟೋ ದಿನದಿಂದ ಇಲ್ಲಿದ್ದಾರೆ ಪಂಢರಾಪುರದಲ್ಲಿ, ಒಂದು ದಿನ ಮನೆಗ್ ಬಂದವರಲ್ಲ, ಇವತ್ತು ಮಧ್ಯರಾತ್ರಿ ಮನೆಗ್ ಬಂದ್ಬಿಟ್ಟು ಹಾಡು ಹೇಳು ಅಂತ ಹೇಳಿ ಕಡಗ ಕೈ ಕೊಟ್ಬಿಟ್ಟು ಹೋದ್ರಲ್ಲ ಅಂತ ಅವಳಿಗೆ ಆಶ್ಚರ್ಯ ಆಗತ್ತೆ. ಆಮೇಲೆ ಅವಳು ಅವಳ ಪಾಡುಗಳು ಸುಮ್ನೆ ಇರ್ತಾಳೆ. ಇದಾದ್ಮೇಲೆ ಏನಾಗತ್ತೆ, ಬೆಳಿಗ್ಗೆ ಆಗತ್ತೆ. ಬೆಳಿಗ್ಗೆ ಆದಾಗ ಪಾಂಡುರಂಗನ ಅರ್ಚಕರು ಇರ್ತಾರಲ್ಲ ಪುರೋಹಿತರು, ಅವ್ರು ಮಾಮೂಲಿ ತರ ಪಾಂಡುರಂಗನ್ ಗರ್ಭಗುಡಿ ಒಳಗಡೆ ಹೋದ್ರೆ ಪಾಂಡುರಂಗಂಗೆ ನಿನ್ನೆ ರಾತ್ರಿ ಕೈಗೆ ಏನ್ ಕಡ್ಗ ಹಾಕಿದ್ರಲ್ಲ ಅದ್ರಲ್ಲಿ ಒಂದ್ ಕಡ್ಗ ಮಿಸ್ಸಿಂಗು. ಅವ್ರಿಗೆ ಹೆದರಿಕೆ ಆಗೋಗುತ್ತಂತೆ. ಆಗ ಗರ್ಭಗುಡಿ ತೆಗಿಬೇಕಾದ್ರೆ ಯೂಶುವಲ್ ಆಗಿ ಪುರೋಹಿತರು ಮಾತ್ರ ಬರಲ್ಲ, ದೇವಸ್ಥಾನದ ಮಹಾಂತರು, ಆಡಳಿತ ಮುಕ್ತೇಸರರು ಅಥವಾ ಧರ್ಮಾಧಿಕಾರಿ, ಈ ತರ ಡಿಫ್ರೆಂಟ್ ಡೆಸಿಗ್ನೇಷನ್ ಅಂತ ಇರುತ್ತೆ. ಅದ್ರಲ್ಲಿ ಆ ಡೆಸಿಗ್ನೇಷನ್ ಅಧಿಕಾರಿಗಳು ಕೂಡ ಬಂದಿರ್ತಾರಂತೆ. ಅವ್ರು ಬಂದಾಗ ಇವ್ರಿಗೆ ಆಶ್ಚರ್ಯ ಆಗೋಗುತ್ತಂತೆ. ಒಂದು ರತ್ನದ ಖಡ್ಗ ಏನಿದೆ ಅದು ಮಾಯ ಆಗ್ಬಿಟ್ಟಿದೆ. ಅವ್ರು ಸೀದಾ ಅಧಿಕಾರಿ ಹತ್ರ ಬರ್ತಾರಂತೆ. ಒಂದೇ ಒಂದ್ ಕಂಕಣ ಇದಾಗ್ಬಿಟ್ಟಿದ್ಯಪ್ಪ, ತುಂಬಾ ಕಾಣೆ ಆಗೋಗಿದೆ, ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ ಹೆದರ್ಕೊಂಡು ಅವರು ಇನ್ ಎ ಶೇಕಿಂಗ್ ವಾಯ್ಸ್ ಅವ್ರು ಹೇಳ್ತಾರಂತೆ. ಆಗ ಅರ್ಚಕರ ಜೊತೆ ಇದ್ದಿರುವಂತ ಅಧಿಕಾರಿಗಳಿಗೆ ಅರ್ಚಕರ ಮೇಲೆ ಡೌಟ್ ಬರಲ್ಲ. ಯಾಕಂದ್ರೆ ಅರ್ಚಕರು ಅಧಿಕಾರಿಗಳು ಇದ್ದಾಗ್ಲೇನೆ ಆ ಪ್ರೆಸೆನ್ಸ್ ಅಲ್ಲೇ ಹೋಗಿ ಬಾಗಿಲು ತೆಗ್ದಿದ್ದಾರೆ. ಹಾಗಾದ್ರೆ it is not ಅರ್ಚಕರು ಅದನ್ನ ಕದ್ದಿರುವಂತದ್ದು, ಮತ್ ಏನಿದು ಯಾರ್ದು ಅಂತ ಹೇಳಿ ಇಡೀ ಊರ್ ತುಂಬಾ ಗುಸುಗುಸು ಪಿಸು ಪಿಸು ಎಲ್ಲ ಶುರುವಾಯ್ತಂತೆ. ಯಾರಿಗೂ ರೀಸನ್ ಗೊತ್ತಾಗ್ಲಿಲ್ಲ ಎಲ್ಲಿ ಹೋಯ್ತು ಖಡ್ಗ ಅಂತ. ಆಮೇಲೆ ಪ್ರತಿದಿನ ದೇವ್ರ ದರ್ಶನಕ್ಕೆ ಅಂತ ಬರ್ತಾ ಇದ್ಲಲ್ಲ ದೇವದಾಸಿ, ಅವಳು ಬಂದ್ಲಂತೆ. ಅವಳು ಬಂದ್ ಏನ್ ಮಾಡಿದ್ಲು, ಭಗವಂತನ ಮುಂದೆ ಬಂದ್ ನಿಂತಾಗ ಅವಳ ಕೈಯಲ್ಲಿದೆ ಆ ಕಂಕಣ. ಇವ್ರಿಗೆ ಆಶ್ಚರ್ಯ ಆಗೋಯ್ತಂತೆ ಅಧಿಕಾರಿಗಳು ಮತ್ತೆ ಅರ್ಚಕರು ಅವರೆಲ್ಲ ನೋಡಿ, ಅಲ್ಲಮ್ಮ ಏನಿದು ನಿನ್ ಕೈಯಲ್ಲಿ ಹೆಂಗ್ ಬಂತು ಈ ಖಡ್ಗ ಭಗವಂತಂದಿದು, ನೀನ್ ದಯವಿಟ್ಟು ಏನಾಯ್ತು ಅನ್ನೋದನ್ನ ಆಸ್ it is ಹಾಗೆ ಹೇಳು, ಯಾವುದನ್ನು ಮುಚ್ಚಿಡ್ಬೇಡ ನೀನು ಅಂತ ಹೇಳ್ತಾರಂತೆ. ಆಗ ಇವಳಿಗೆ ಏನ್ ಮಾಡೋದು ಅಂತ ಗೊತ್ತಾಗಲ್ಲ. ಅದಕ್ಕೆ ಅವಳು ಹಿಂದಿನ ದಿನ ನೈಟ್ ಅಂದ್ರೆ ಮಿಡ್ ನೈಟ್ ಏನ್ ನಡೀತು ಅದೆಲ್ಲವನ್ನು ಅವಳು ಹೇಳ್ತಾಳಂತೆ. ಈ ರೀತಿ ದಾಸರು ಬಂದಿದ್ರು, ಮಧ್ಯರಾತ್ರಿ ಬಂದು ಬಾಗಲ್ ಬಡ್ದು ಭಗವಂತನ ಮೇಲೆ ಒಂದೊಳ್ಳೆ ಹಾಡು ಹೇಳು ಅಂತ ಹೇಳಿದ್ರು. ಆಮೇಲೆ ನೀನ್ ತುಂಬಾ ಚೆನ್ನಾಗಿ ಹಾಡಿದ್ಯಾ ಅಂತ ಹೇಳಿ ನನಗೆ ಕಂಕಣ ಕೊಟ್ರು. ನಾಳೆ ಮತ್ತೆ ಬರ್ತೀನಿ, ನೀನ್ ಇನ್ನೊಂದ್ ಹಾಡು ಹೇಳು, ಇನ್ನೊಂದು ಕೊಡ್ತೀನಿ ಕಂಕಣ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ದಾಸರು ಅಂತ ಹೇಳ್ತಾಳಂತೆ. ಆಗ ಸಭೆ ಯಾರ್ಯಾರೆಲ್ಲ ಬಂದಿದ್ರಲ್ಲ, ಜನಗಳೆಲ್ಲ ಬಂದ್ಬಿಟ್ಟಿರ್ತಾರಲ್ಲ, ಅವರೆಲ್ಲಾರ್ಗುನು ಅಲ್ಲ, ಹೋಗ್ ಹೋಗ್ ಇಂಥ ದಾಸಯ್ಯಂಗೆ ನಾವು ದೇವಸ್ಥಾನದಲ್ಲೇನೆ ಜಾಗ ಕೊಟ್ಕೊಂಡ್ವಲ್ಲ ಉಳಿಯೋದಿಕ್ಕೆ ಅಂತ. ಆಸ್ I told, ತಿರುಪತಿಲೂ ಕೂಡ ಏನ್ ಮಾಡ್ತಾ ಇದ್ರು, ದೇವಸ್ಥಾನದ ಒಳಗಡೆನೆ ಇರಕ್ ಬಿಡ್ತಾ ಇದ್ರಂತೆ ಪುರಂದರದಾಸರನ್ನ. ಅದೇ ತರ ಪಂಢರಾಪುರದಲ್ಲಿ ಕೂಡ ದೊಡ್ಡ ಹರಿಭಕ್ತ ಇವನು. ಹಾಗಾಗಿ ಇಂಥವ್ರಿಗೆ ಅಂತ ಹೇಳಿ ಫಸ್ಟ್ ದರ್ಶನ ಇವ್ರಿಗೆ ಬಿಡೋದು, ಎಲ್ಲಾ ಮರ್ಯಾದೆ ಇವ್ರಿಗೆ ಕೊಡೋದು, ಅದನ್ನೆಲ್ಲ ಮಾಡಿ ಏನ್ ಮಾಡ್ತಾ ಇದ್ರಂತೆ, ದೇವಸ್ಥಾನದಲ್ಲೇ ಇರಕ್ ಬಿಡ್ತಾ ಇದ್ರಂತೆ. ಇಂಥವ್ರನ್ನ ಹೋಗಿ ನಾವು ಇಡಕ್ ಬಿಟ್ವಲ್ಲ, ಒಂದಿನ ಕೂಡ ಇವನ್ ಬಗ್ಗೆ ನಮ್ಗೆ ಡೌಟೇ ಬರ್ಲಿಲ್ವಲ್ಲ, ಕೊನೆಗ್ ನೋಡಿದ್ರೆ ಈ ದಾಸಪ್ಪ ಈ ತರ ನಮ್ಗೆ ಯಾಮಾರಿಸ್ಬಿಟ್ನಲ್ಲ ಅಂತ ಹೇಳಿ ಎಲ್ಲಿ ಬೇಗ ಎಳ್ಕೊಂಬನ್ನಿ ಅವನನ್ನ, ಕಂಬಕ್ ಕಟ್ಟಿ ಅಂತ ಹೇಳ್ಬಿಟ್ಟು ಆ ಕಂಬಕ್ಕೆ ಕಟ್ಟಿದ್ರಂತೆ. ಕಟ್ಟಿಬಿಟ್ಟು ಚಾವಟಿ ಏಟು, ಆ ಏಟಲ್ಲಿ ಏನ್ ಮಾಡಿದ್ರಂತೆ, ಚೆನ್ನಾಗಿ ಹೊಡಿಯಕ್ ಶುರು ಮಾಡ್ತಾರೆ ಚಾವಟಿಲಿ. ಆಗ ಇವ್ರಿಗೆ ಗೊತ್ತಾಗ್ತಾನೆ ಇಲ್ಲ ಏನಾಗ್ತಾ ಇದೆ ಅಂತ. ಆದ್ರೆ ಪುರಂದರದಾಸರು ಅದನ್ನ ಅಪೋಸ್ ಮಾಡಕ್ ಹೋಗ್ಲಿಲ್ವಂತೆ. ನೋಡಿ, ಭಕ್ತರಿಗೂ ನಮಗೂ ಇರೋ ಅಂತ ವ್ಯತ್ಯಾಸ. ಪುರಂದರದಾಸರು ಏನ್ ಮಾಡಿದ್ರಂತೆ, ನನ್ನ ಪ್ರಾರಾಬ್ಧದಲ್ಲಿ ಈ ನೋವನ್ನ ಅನುಭವಿಸ್ಬೇಕು ಅಂತ ಇದೆ, ನನ್ನ ಹಣೆ ಬರ ಬರ್ದಿದೆ, ಅದಕ್ಕೋಸ್ಕರ ಏನೋ ಆಗ್ತಾ ಇದೆ ಅಂತ ನನ್ ಲೆಕ್ಕ. ಅದು ನನಗ್ ಸರಿಯಾಗಿ ರಿವೀಲ್ ಆಗ್ತಾ ಇಲ್ಲ ಅಷ್ಟೇನೆ. ಮೇ ಬಿ ಈಗ ನಾನ್ ಮಿಸ್ಟೇಕ್ ಮಾಡದೆ ಇರಬಹುದು, ಕಂಕಣ ನಾನ್ ಕೊಟ್ಟಿಲ್ಲ ದೇವದಾಸಿಗೆ, ಆದ್ರೆ ನೋವನ್ನ ಊಟ ಮಾಡ್ಬೇಕು ಅನ್ನೋದು ಮಾತ್ರ ನನ್ನ ಹಣೆಯಲ್ಲಿ ಬರ್ದಿದೆ. ಅದಕ್ಕೆ ಏನಾಗ್ತಾ ಇದೆ, ಇದನ್ನ ನಿಮಿತ್ತ ಆಗ್ಬಿಟ್ಟು ಏನಾಯ್ತು, ನನಗೆ ಈ ತರ ಪನಿಷ್ಮೆಂಟ್ ಸಿಗ್ತಾ ಇದೆ ಅಂತ ಅನ್ಕೊಂಡು ಅವ್ರು ಅಂತ ಇರ್ತಾರೆ. ಜೊತೆಲಿರೋರೆಲ್ಲ ಏನ್ ಮಾಡ್ತಾ ಇರ್ತಾರೆ, ಬೇರೆ ಬೇರೆ ಜನ ಎಲ್ಲ ಬಂದಿರ್ತಾರಲ್ಲ, ಅಲ್ಲ ಈ ರೀತಿ ಈ ದಾಸಯ್ಯನ್ ನಂಬ್ಕೊಂಡ್ವಲ್ಲ ನೀವು, ಇಂಥ ದಾಸಯ್ಯಂಗ್ ನಾವು ಮರ್ಯಾದೆ ಬೇರೆ ಕೊಡ್ತಾ ಇದ್ವಿ, ನೋಡಿದ್ರೆ ಇವನ್ ಯಾಕೆ ಈ ತರ ಮಳ್ಳ ಮಳ್ಳನ್ ತರ ಇದ್ದ ಅಂತ ಈಗ ಗೊತ್ತಾಗ್ತಾ ಇದೆ. ಯಾರನ್ ನಂಬೋದು ಯಾರನ್ ಬಿಡೋದು, ಹೊರಗಡೆಯಿಂದ ನೋಡಿದ್ರೆ ವೇಷ ದಾಸರ ತರ ಇರ್ತಾರೆ, ಒಳಗಡೆಯಿಂದ ನೋಡಿದ್ರೆ ಭಗವಂತನ ಒಡವೆನೇ ಕಡ್ದು ಬಿಟ್ಟು ಇದ್ ಮಾಡ್ಬಿಟ್ಟು ಕದ್ಬಿಟ್ಟು ಏನ್ ಮಾಡ್ತಾರೆ, ದೇವದಾಸಿಗ್ ಕೊಡ್ತಾ ಇದ್ದಾರೆ ಅಂತ ಅನ್ಕೊಂಡು ಮಾತಾಡೇನ್ ಮಾಡ್ತಾರೆ, ಕೊನೆಗೆ ಅವ್ರನ್ನ ಕಂಬಕ್ ಕಟ್ಟಿ ಹೊಡಿಯಕ್ಕೆಲ್ಲ ಶುರು ಮಾಡ್ತಾರೆ. ಅದಾದ್ಮೇಲೆ ಒಂದಷ್ಟು ಜನಕ್ಕೆ ಪಾಪ ದಾಸರಿಗೆ ಏಟಾಗ್ತಾ ಇದೆಯಲ್ಲ ಅಂತ ಬೇಜಾರು, ಮತ್ತೊಂದಷ್ಟು ಜನಕ್ಕೆ ಸರಿಯಾಗಾಯ್ತು ಇವನ್ಗೆ, ಇನ್ನ ಎರಡೇಟ್ ಬೀಳಿ, ಎಲ್ಲ ಈ ತರ ನಾಟಕ ಆಡ್ಬಿಟ್ಟು ಯಾಮಾರ್ಸ್ಬಿಟ್ಟ ನಮ್ಮನ್ನೆಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದಷ್ಟು ಜನ ತಕ್ಕ ಶಾಸ್ತಿ ಆಯ್ತು ಇವನ್ಗೆ ಅಂತ ಒಂದಷ್ಟು ಜನ ಬೈತಾ ಇರ್ತಾರಂತೆ. ಹೀಗೆಲ್ಲ ನಡೀತಾ ಇರ್ಬೇಕಾದ್ರೆ around some 8-year-old boy ಒಬ್ಬ ಇದ್ದಕ್ಕಿದ್ದಂಗೆ ಏನ್ ಮಾಡ್ತಾನೆ, ಆ ಜನರದ್ದು ಗುಂಪೆಲ್ಲ ಸೇರಿರುತ್ತಲ್ಲ ಅಲ್ಲಿಂದ ಹೊರಗಡೆ ಬರ್ತಾನಂತೆ. ಬಂದ್ಬಿಟ್ಟು ಅಧಿಕಾರಿ ಎದುರುಗಡೆ ನಿಂತ್ಕೊಂಡು ಹೇಳ್ತಾನಂತೆ, ಇವನು not A culprit, ಅಪರಾಧಿ ಅಲ್ಲ ಇವನು ಅಂತ ಹೇಳ್ತಾರೆ. ಇವನನ್ನ ನೀವು ಶಿಕ್ಷೆಗೆ ಗುರಿಪಡಿಸ್ಬೇಡಿ, ಯಾಕಂದ್ರೆ ಇದಕ್ಕೆ ಕಾರಣ ಇದೆ. ತಿರುಪ್ತಿಲಿ ನನ್ನಿಂದ ಅಷ್ಟೆಲ್ಲಾ ಸೇವೆ ತಗೊಂಡಿದ್ದ ಇವನು, ಅಷ್ಟೆಲ್ಲಾ ನಾನು ಇವನಿಗೆ ಅನುಕೂಲ ಮಾಡಿಕೊಟ್ರು ಕೂಡ, ಅಂದ್ರೆ ಏನು ಫರ್ಗೆಟ್ ಅಬೌಟ್ ಅದರ್ಸ್, ಅಂದ್ರೆ ಹೆಂಡತಿ ಮಕ್ಕಳು ಬಿಟ್ಬಿಡಿ, ಭಗವಂತಾನೇ ಇವ್ರ ಶೌಚಕ್ ಹೋದಾಗ ಚೊಂಬು ತಗೊಂಡ್ಬಂದು ಇವ್ರಿಗೆ ನೀರ್ ಕೊಟ್ಟು ಹೆಲ್ಪ್ ಮಾಡಿದಾನೆ ಅಂತಂದ್ರೆ Can we ever imagine ಭಗವಂತ ಆ ರೀತಿ ನಮ್ಗೆ ಸೇವೆ ಮಾಡ್ತಾನೆ ಅಂತ? ಅಂತ ಸೇವೆ ನನ್ನ ಹತ್ರ ತಗೊಂಡು ಇವನ್ ಕೊನೆಗೆ ಚಂಬು ತಗೊಂಡು ನನ್ನ ತಲೆಗೆ ಕುಟ್ಟಿದಾನೆ. ಅದಕ್ಕೋಸ್ಕರ ನಾನೇನ್ ಮಾಡಿದೀನಿ, ನನಗೆ ಇವನ್ ಏನ್ ಶಿಕ್ಷೆ ಕೊಟ್ನಲ್ಲ ಅವತ್ತು, ನಾನ್ ನೋಡಿದ್ರೆ ಸರ್ವಿಸ್ ಮಾಡಕ್ ಬಂದಿದ್ದ ಅವನಿಗೆ, ಅಯ್ಯೋ ಪಾಪ ಅಂತ ನೀರ್ ಹಿಡ್ಕೊಂಡ್ ಬಂದ್ರೆ ಅವ್ನ್ ನೀರ್ ತಗೊಳೋದ್ರ ಜೊತೆಗೆ ಏನ್ ಮಾಡಿದಾನೆ, ಚಂಬಿಡ್ಕೊಂಡ್ ನನ್ ತಲೆ ಕುಟ್ಟಿದಾನೆ. ಅದಕ್ಕೆ ನನ್ಗ ಅವತ್ ಏನ್ ನೋವು ಕೊಟ್ನಲ್ಲ ಅದ್ರದ್ದು 8 ಟೈಮ್ಸ್ ಅಂದ್ರೆ 8ರಷ್ಟು ನೋವು ಶಿಕ್ಷೆ ಇವನು ಕೊಡ್ಬೇಕು ಅನ್ಕೊಂಡೆ. ಏನ್ ಮಾಡ್ದೆ, ನಾನೇ ಪುರಂದ್ರದಾಸರ ರೂಪದಲ್ಲಿ ಆ ದೇವದಾಸಿ ಮನೆಗೆ ಹೋಗಿ ಕಂಕಣ ಕೊಟ್ಟಿದ್ದು, ಇವಂದೇನು ತಪ್ಪಿಲ್ಲ, ಇವನು ತುಂಬಾ ದೊಡ್ಡ ಭಾಗವತೋತ್ತಮ. ಭಾಗವತ ಅಂದ್ರೆ ಬುಕ್ಕು ಅಲ್ವಾ, ಶ್ರೀಮದ್ ಭಾಗವತ ಅಂತ ನಾವೆಲ್ಲ ಕೇಳಿದೀವಿ, ವೇದವ್ಯಾಸರು ರಚನೆ ಮಾಡಿರುವಂಥದ್ದು. ಯಾರು ಭಾಗವತವನ್ನೇ ಉಸಿರಾಗಿಟ್ಕೊಂಡಿರ್ತಾರೋ, ಅಂದ್ರೆ ಭಾಗವತದ ಪ್ರಕಾರ ನಡೀತಾ ಇರ್ತಾರೋ ಅವರನ್ನ ಭಾಗವತೋತ್ತಮರು ಅಂತ ಕರೀತಾರೆ. ಲಿವಿಂಗ್ ಭಾಗವತ ಅವರೆಲ್ಲ, ಗೊತ್ತಾಯ್ತಾ? ನಡೆದಾಡೋ ಭಾಗವತ ಇವರೆಲ್ಲ, ದಾಸರುಗಳೆಲ್ಲ. ಯಾಕಂದ್ರೆ ಇವ್ರು ಏನೇ ಹಾಡು ಕೃತಿ ರಚನೆ ಮಾಡಿದ್ರು ಅದೆಲ್ಲ ಭಾಗವತದಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಅಂತ ಭಾಗವತೋತ್ತಮ ಅಪ್ಪ, ಇವನನ್ನ ನೋಡಿದ್ರೆ ನನಗೆ ತುಂಬಾ ಪ್ರೀತಿ. ಅದಕ್ಕೆ ಇವನ್ ಇವತ್ ಏನ್ ಮಾಡೋದು, ನನ್ಗೆ ಆವತ್ತು ಶಿಕ್ಷೆ ಕೊಟ್ಟಿದ್ದ, ಅದಕ್ಕೆ ನಾನು 8 ಟೈಮ್ ಶಿಕ್ಷೆ ಕೊಡಿಸ್ದೆ ಅಷ್ಟೇ, ಬಿಟ್ಬಿಡಿ ಇವನ್ನ ಅಂತ ಹೇಳ್ಬಿಟ್ಟು ಎಲ್ಲಿ ಓಡೋದ ಅಂತಾನೆ ಗೊತ್ತಾಗಿಲ್ವಂತೆ. ಹುಡುಗ ಮಾಯ ಅಷ್ಟ್ರಲ್ಲಿ ಓಡೋಗ್ಬಿಟ್ಟಿದ್ದಾನೆ. ಆ ಬ್ರಹ್ಮಚಾರಿ ಮಾತ್ ಕೇಳಿದ್ರಲ್ಲ, ಆ ಪುಟಾಣಿ ಹುಡುಗನ್ ಮಾತ್ ಕೇಳಿದ ತಕ್ಷಣ ಅಧಿಕಾರಿಗಳೆಲ್ಲ ಓಡ್ ಬರ್ತಾರಂತೆ. ದಾಸರ ಪಾದ ಮುಟ್ಬಿಟ್ಟು ಕಾಲ್ ಹಿಡ್ಕೊಂಡು ಕ್ಷಮೆ ಕೇಳ್ತಾರಂತೆ. ಅಯ್ಯೋ ದಯವಿಟ್ಟು ತಪ್ಪಾಗೋಯ್ತು, ನಮಗ್ ಗೊತ್ತಾಗ್ಲಿಲ್ಲ ಅಂತ ಹೇಳಿ ತಕ್ಷಣ ಕಂಬದಲ್ಲಿ ಅವ್ರನ್ನೇನ್ ಕಟ್ಟಿದ್ರಲ್ಲ ಹಗ್ಗ, ಅದನ್ನೆಲ್ಲ ಅವರೇ ಬಿಚ್ಚಿ ಅಪರಾಧ ಆಯ್ತು ಅಂತ ಹೇಳಿ ಪುರಂದರದಾಸರನ್ನ ಭಕ್ತಿಯಿಂದ ನಮಸ್ಕಾರ ಮಾಡ್ತಾರೆ, ಕ್ಷಮೆ ಕೇಳ್ತಾರಂತೆ. ಅಲ್ಲೇ ಪಾಪ ದೇವದಾಸಿನೂ ಇದ್ಲು, ಯಾಕಂದ್ರೆ ಅವಳು ಇದ್ದಾಗ್ಲೇನೆ ಅವಳ ಕೈಯಲ್ಲಿ ಕಂಕಣ ನೋಡಿದ್ದಲ್ವಾ. ಅವಳು ಹೇಳ್ತಾರಂತೆ, ಅಯ್ಯೋ ದಾಸರು ನನ್ ಮನೆಗ್ ಬಂದ್ರು ಅಂತ ನಾನು ಎಷ್ಟು ಖುಷಿ ಪಟ್ಟಿದ್ದೆ, ಈ ಭಗವಂತನೇ ಈ ಪಾಂಡ್ರಂಗನೇ ದಾಸರ ರೂಪದಲ್ಲಿ ಬಂದಿದ್ದ ಅಂತ ಗೊತ್ತಿದ್ರೆ ನಾನ್ ಖುಷಿ ಪಡೋದಕ್ಕಿಂತ ಹೆಚ್ಚಾಗಿ ಮೋಕ್ಷ ಕೊಟ್ಬಿಡು ಅಂತ ಕೇಳ್ಬಿಡ್ತಾ ಇದ್ದೆ ಭಗವಂತನ. ಗೊತ್ತೇ ಆಗಿಲ್ವೇ ನನಗೆ ಭಗವಂತ ಬಂದಿದ್ದು ಅಂತ, ದಾಸರು ಬಂದ್ರು ಅಂತ ಅನ್ಕೊಂಡ್ಬಿಟ್ನಲ್ಲ. ಅಯ್ಯೋ ಏನ್ ಕಳ್ಳ ಈ ಶ್ರೀಹರಿ, ಯಾವ ತರ ಮಾಡ್ತಾನೆ, ಏನೇನ್ ವೇಷದಲ್ಲಿ ಬರ್ತಾನೆ, ಯಾವ ಆಕ್ಟಿಂಗ್ ಮಾಡ್ತಾನೆ ಅಂತಾನೆ ಗೊತ್ತಾಗೋದೇ ಇಲ್ಲ ನಮ್ಗೆ ಅಂತ ಹೇಳ್ಬಿಟ್ಟು ಅವಳು ಪಾಂಡ್ರಂಗನ್ ಪಾದಕ್ಕೂ ಬೀಳ್ತಾಳೆ. ಯಾಕಂದ್ರೆ ಸ್ವತಃ ನೋಡಿ ಅವಳೆಷ್ಟು ಲಕ್ಕಿ, ಪಾಂಡ್ರಂಗನ್ನ ದರ್ಶನ ಮಾಡ್ಬಿಟ್ಲು ಅವಳು. ಪಾಂಡ್ರಂಗನ್ ಕಾಲಕ್ ಬಿದ್ದು, ದಾಸರ ಕಾಲಕ್ ಬಿದ್ದು ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ಕೊಂಡು ಆ ಕಂಕಣನ ಅವಳು ವಾಪಸ್ ಕೊಟ್ಟಿರ್ತಾಳಲ್ಲ, ಅದನ್ನ ದಾಸರಿಗೆ ಕೊಟ್ಟಿರ್ತಾರಂತೆ. ದಾಸರೇ ಸ್ವತಃ ಆ ಕಂಕಣನೆಲ್ಲ ತೊಳೆದು ಶುದ್ಧ ಮಾಡಿ ಪಾಂಡ್ರಂಗನ್ ಪಾದದ ಹತ್ರ ಇಟ್ಟು, ನಿನ್ ಕಂಕಣ ಇದ್ರ ತನಕ ನಾನು ಕೊಟ್ಟಿದ್ದೀನಪ್ಪ ವಾಪಸ್ಸು ಅಂತ ಹೇಳ್ತಾನೆ. ಆಗ ಆ ದೇವದಾಸಿ ಕೂಡ ಹೇಳ್ತಾಳಂತೆ, ಇಷ್ಟೊತ್ತು ನಾನ್ ದಾಸರು ಕೊಟ್ರೇನೋ ಅನ್ಕೊಂಡ್ ನಾನ್ ಹಾಕೊಂಡ್ಬಿಟ್ಟಿದ್ನಲ್ಲಪ್ಪ ಅದನ್ನ, ಅದಕ್ಕೋಸ್ಕರ ದಯವಿಟ್ಟು ಕ್ಷಮೆ ಮಾಡ್ಬಿಡು ಅಂತ ಹೇಳ್ಬಿಟ್ಟು ಆಮೇಲೆ ದಾಸರಿಗೆ ಥಟ್ ಅಂತ ಜ್ಞಾಪಕ ಆಗತ್ತಂತೆ, ಏನ್ ಮಾಡಿದ್ದೆ ನಾನು, ಅಫೆನ್ಸ್ ಏನ್ ಮಾಡಿದ್ದೆ ಅಂತ.
ಆಗ ನನ್ನಿಂದ ಆವತ್ತು ನೀನ್ ಕುಟ್ಟಿಸ್ಕೊಂಡ್ಯಲ್ಲ, ಅದಕ್ಕೆ ಇವತ್ತು ಶಿಕ್ಷೆ ಕೊಟ್ಟಿಯಪ್ಪ ಭಗವಂತ, ಈ ರೀತಿ ಸೇಡ್ ತೀರಿಸ್ಕೊಂಡ್ಯಾ ಅಂದ್ರೆ ಟಿಟ್ ಫಾರ್ ಟ್ಯಾಟ್ ಅಂತ ಹೇಳ್ತೀವಲ್ಲ ನಾವು, ಆ ತರ ಈ ರೀತಿ ಸೇಡ್ ತೀರಿಸ್ಕೊಂಡ ಭಗವಂತ ನೀನು ಅಂತ ಹೇಳ್ಬಿಟ್ಟು ದಾಸರು ನಗ್ತಾರಂತೆ. ನೋಡಿ, ಹೊಡೆಸ್ಕೊಂಡ್ರು ಕೂಡ ಅವ್ರಿಗೇನ್ ಬೇಜಾರಾಗಲ್ಲ. ಫಸ್ಟ್ ಹೊಡೆಸ್ಕೊಂಡಾಗ ಏನ್ ಮಾಡಿದ್ರು, ಯಾಕೆ ಹೊಡೆಸ್ಕೊತಾ ಇದೀನಿ ಅಂತ ಗೊತ್ತಾಗ್ಲಿಲ್ಲ. He did not thought about it, ಅಂದ್ರೆ ಜಾಸ್ತಿ ಯೋಚನೆ ಮಾಡಕ್ ಹೋಗ್ಲಿಲ್ಲ. ನನ್ ಪ್ರಾರಬ್ಧ ನಾನು ಅನುಭವಿಸ್ಬೇಕು ಅಂತ ಇದೆ, let me undergo ಅನ್ಬಿಟ್ಟು ಅವ್ರು ಆರಾಮಿದ್ರು. ಆದ್ರೆ ಯಾವಾಗ ಈ ನಾಟಕ ಗೊತ್ತಾಯ್ತೋ ಭಗವಂತಂದು, ಅಂದ್ರೆ ಅವ್ನು ಆವತ್ತು ತಿರುಪ್ತಿಲಿ ನನ್ನ ಹತ್ರ ಚೊಂಬಲ್ಲಿ ಕುಟ್ಟಿಸ್ಕೊಂಡಿದ್ದಕ್ಕೆ ಇವತ್ತು ನನಗೆ ಪನಿಷ್ಮೆಂಟ್ ಕೊಟ್ಟಿದ್ದಾನೆ ಅಂತ ಭಗವಂತ ಗೊತ್ತಾಯ್ತೋ ಪುರಂದರದಾಸರಿಗೆ, ನಗ್ತಾರಂತೆ. ನಗ್ಬಿಟ್ಟು ಹಾಡ್ಕೊಂಡು ಒಂದು ಕೃತಿ ರಚನೆ ಮಾಡ್ತಾರೆ. This is very famous. ಮುಯ್ಯಕ್ಕೆ ಮುಯ್ಯಿ ತೀರಿತು ಜಗದಯ್ಯ ಎನ್ನಯ್ಯ ಕಾಯಯ್ಯ ಪಂಡರಿರಾಯ. ಅಂದ್ರೆ ಮುಯ್ಯಕ್ಕೆ ಮುಯ್ಯಿ ಅಂದ್ರೆ ಸೇಡಕ್ ಸೇಡ್ ತೀರಿಸ್ಕೊಂಡ್ಯಾ, ಟಿಟ್ ಫಾರ್ ಟ್ಯಾಟ್ ಆಯ್ತಾ ನಿಂದು, ಕಾಪಾಡಪ್ಪ ಭಗವಂತ ಅಂತ. ಸಣ್ಣವನು ತಾನೆಂದು ನಾ ನೀರು ತಾಯೆಂದರೆ, ಅಂದ್ರೆ ಯಾರೋ ಪುಟ್ಟ ಹುಡುಗ, ಅದೇ ಅಪ್ಪಣ್ಣ ಭಾಗವತ ಅಪ್ಪಣ್ಣ ಭಾಗವತ ಅನ್ಕೊಂಡ್ ನೀರ್ ತಗೊಂಬಾರು ಅಂತ ಅಂದ್ರೆ, ನೀನೇನ್ ಮಾಡ್ದೆ, ರಾತ್ರಿ ನನ್ನನ್ ಯಾಮಾರಿಸ್ಬಿಟ್ಟು ಚಿನ್ನದ ಕಲಶದಲ್ಲಿ ನೀರನ್ ತಂದು ಕೊಟ್ಬಿಟ್ಟು ಈಗ ನನಗೆ ಕುಕ್ಕಿಸ್ತಾ ಇದೀಯ ನೀನು, ನನಗೆ ಹೊಡೆಸ್ತಾ ಇದೀಯ ನೀನು ಅಂತ ಕೇಳ್ತಾರಂತೆ. ಎಷ್ಟಂತ ಹೇಳಪ್ಪ ನಿನ್ ಮಹಿಮೇನಾ, ಒಟ್ನಲ್ಲಿ ನೀನ್ ಮುಯ್ಯಿಗ್ ಮುಯ್ ತೀರಿಸ್ಕೊಂಡ್ಬಿಟ್ಯಾ ಅಂತ ಹೇಳ್ಬಿಟ್ಟು ಅವರು ಭಗವಂತನ ಸ್ತುತಿ ಮಾಡ್ತಾರಂತೆ. ಅಪ್ಪಣ್ಣ ಭಾಗವತನ ರೂಪದಿಂದ ವೆಂಕಟೇಶ್ವರನೇ ಸಾಕ್ಷಾತ್ ದರ್ಶನ ಕೊಟ್ಟಿದ್ನಲ್ಲ, ಅದನ್ನ ಜ್ಞಾಪಿಸ್ಕೊಂಡು ಜ್ಞಾಪಿಸ್ಕೊಂಡು ಆನಂದ ಬಾಷ್ಪ, ಅಂದ್ರೆ ಖುಷಿಯಾದ್ರೂ ಅಳ್ತೀವಲ್ಲ ನಾವು, ಆ ತರ ಹತ್ಕೊಂಡು ಕ್ಷಮಿಸ್ಬಿಡಪ್ಪ ಭಗವಂತ ವೆಂಕಟ, ನನ್ನ ಪ್ರಾರಬ್ಧ ಕರ್ಮ ಅಪ್ಪ, ನೀನ್ ಪರೋಪಕಾರ ಮಾಡ್ದೆ ನನ್ಗೆ, ಅಯ್ಯೋ ಪಾಪ ಅಂತ ನೀರ್ ತಗೊಂಬಂದೆ, ಅಪ್ಪಣ್ಣ ಮಲಗ್ಬಿಟ್ಟಿದ್ದಾನೆ ಅಂತ ನಿನ್ ತಲೆ ಮೇಲೆ ನಾನು ಕುಟ್ಬಿಟ್ನಲ್ಲ, ಈಗ ಬಿಡು ಒಟ್ನಲ್ಲಿ ಆಯ್ತಲ್ವಾ, ಇಬ್ರಿಗೂ ರಾಜಿ ಆಗೋಯ್ತು, ನನಗಿವಾಗ ನೀನ್ ನೋವು ಕೊಟ್ಬಿಟ್ಟು ಒಂದಕ್ಕೊಂದು ಎಲ್ಲ ಸರಿ ಹೋಯ್ತೀಗ ಅಂತ ಹೇಳ್ಬಿಟ್ಟು ಅವರು ಭಗವಂತನ ಹತ್ರ ಬೇಡ್ಕೊಂಡು ಕೃತಿನ ಸಮರ್ಪಣೆ ಮಾಡ್ತಾರೆ. ಇದು ಗೊತ್ತಾದ ಮೇಲಂತೂ ಇನ್ನ ವೈಡ್ ಸ್ಪ್ರೆಡ್ ಆಗ್ಬಿಡುತ್ತೆ ಆಯ್ತಾ, ಜನಗಳಿಗೆಲ್ಲ ಗೊತ್ತಾಗುತ್ತೆ, ಓ ದಾಸರಿಗೆ ತಿರುಪತಿಲಿ ಭಗವಂತನೇ ತಗೊಂಬಂದ್ ಕೊಟ್ನ ಚಂಬಲ್ ನೀರು ಅಂತ ಎಲ್ಲ ಎಲ್ಲಾರ್ಗೂ ಆಶ್ಚರ್ಯನೋ ಆಶ್ಚರ್ಯ ಆಗತ್ತಂತೆ. ಈ ರೀತಿ ಪುರಂದರ ದಾಸರ ಪ್ರಾರಬ್ಧ ಕರ್ಮ ಅಂದ್ರೆ ಅವತ್ತವ್ರು ಯಾವ ಕಂಬಕ್ಕೆ ಕಟ್ಟಿಬಿಟ್ಟು ಅವ್ರಿಗೆ ಹೊಡೆದಿದ್ರಲ್ಲ, ಆ ಕಂಬ ಇವತ್ತಿಗೂ ಕೂಡ ಇದೆ. ಬೆಳ್ಳಿ ತಗಡಿಂದ ಅದಕ್ಕೆ ಆ ಕಂಬನ ಕವರ್ ಮಾಡಿದ್ದಾರೆ. ಅದನ್ನ ನೋಡ್ದವ್ರಿಗೆಲ್ಲ ಅಂದ್ರೆ ಭಗವಂತ ಇನ್ನ ಬೇಗ ಬ್ಲೆಸ್ ಮಾಡ್ತಾನೆ. ಯಾರು ಈ ಕಂಬ ನೋಡ್ಕೊಂಡು ಇದು ಪುರಂದರದಾಸರ ಕಂಬ, ಈ ಕಂಬಕ್ಕೆ ಪುರಂದರದಾಸರನ್ನ ಕಟ್ಟಿಬಿಟ್ಟು ಹೊಡೆದಿದ್ರು, ಯಾಕೆ ಹೊಡೆದಿದ್ರು, ಪುರಂದರದಾಸರು ತಿರುಪ್ತಿಲಿ ಈ ರೀತಿ ಗೋವಿಂದನೇ ತಂದು ಕೊಟ್ಟಾಗ್ಲೂ ಅವ್ರಿಗೆ ಗೊತ್ತಾಗ್ದಂಗೆ ಅಪ್ಪಣ್ಣ ಭಾಗವತ ಅಂತ ತಲೆ ಮೇಲೆ ಕುಟ್ಟಿದ್ರು. ಇದೆಲ್ಲ ಸ್ಟೋರಿ ನಾವು ಜ್ಞಾಪಿಸ್ಕೊಂಡ್ರೆ ಆಮೇಲೆ ಪುರಂದರದಾಸರ ರೂಪದಲ್ಲಿ ಭಗವಂತನೇ ಅಂದ್ರೆ ಪಾಂಡುರಂಗನೇ. ನೋಡಿ, ಪಾಂಡುರಂಗ ಬೇರೆ ಅಲ್ಲ, ಗೋವಿಂದ ಬೇರೆ ಅಲ್ಲ, ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಶ್ರೀಮದ್ ಆಚಾರ್ಯರು ಈಶಾ ಈಶಾ ಭೇದ ಎಲ್ಲೂ ಹೇಳಲಿಲ್ಲ ನಮ್ಗೆ. ಇನ್ಸಿಡೆಂಟ್ ನಡೆದಿದ್ದು ತಿರುಪ್ತಿಲಿ ಗೋವಿಂದನ್ ಜೊತೆ ಅಲ್ವಾ, ತಿರುಪ್ತಿಲೇ ಕಟ್ಟಿಸ್ಬಿಟ್ಟು ಹೊಡಿಬೇಕಾಗಿತ್ತು ಪುರಂದರದಾಸರನ್ನ. ಆದ್ರೆ ಪಂಡ್ರಾಪುರದಲ್ಲಿ ಯಾಕೆ ಕಟ್ಟಿಸ್ ಹೊಡೆದ್ರು? ಪಾಂಡುರಂಗ ಬೇರೆ ಅಲ್ಲ, ಗೋವಿಂದ ಬೇರೆ ಅಲ್ಲ. ಭಗವಂತನ ರೂಪಗಳಲ್ಲಿ ಭಗವಂತನ ಗುಣಗಳಲ್ಲಿ ನಾವು ಯಾವತ್ತೂ ಕೂಡ ಭೇದ ಚಿಂತನೆ ಮಾಡಬಾರದು, ಮಾಡಿದ್ರೆ ನರಕ ಆಗತ್ತೆ, ಅಂಧತಮಸ್ಸಾಗತ್ತೆ ಅಂತ ನಮ್ಮನ್ನ ಎಚ್ಚರಿಕೆ ಕೊಡ್ತಾರೆ. ಇದರಿಂದ ನಾವು ಅದನ್ನ ಕೂಡ ತಿಳ್ಕೋಬೇಕು.
ಅದಕ್ಕೆ ಯಾರು ಈ ಕಂಬವನ್ನ ನೋಡಿ ಇಷ್ಟೆಲ್ಲಾ ಜ್ಞಾಪಕ ಮಾಡ್ಕೋತಾರೋ ಪಾಸ್ಟ್ ಟೈಮು ಪಂಢರಾಪುರಕ್ಕೆ ಹೋದಾಗ, ಆಗ ಪಾಂಡುರಂಗ ಸ್ಪೆಷಲ್ ಆಗಿ ಅವರನ್ನ ಬ್ಲೆಸ್ ಮಾಡ್ತಾನೆ ಅಂತ ವಿಜಯದಾಸರು ಅಲ್ಲಿ ಕೂತಿರೋರ್ಗೆಲ್ಲ ಉಪನ್ಯಾಸ ಅಂದ್ರೆ ಲೆಕ್ಚರ್ ಕೊಟ್ಟು ಹರಿಕತೆ ಮಾಡಿ ಆ ದಿನ ಏನಾಗಿದೆ ಆ ದಿನದನ್ನ ಮಂಗಳ ಮಾಡಿ ಭಕ್ತರಿಗೆಲ್ಲ ಖುಷಿ ಕೊಡ್ತಾರಂತೆ. ಖುಷಿ ಅಲ್ಲ ಭಕ್ತರಿಗೆ, ಭಕ್ತರಿಗೆ ಏನ್ ಖುಷಿ ಸಿಕ್ಕತ್ತೆ? ದುಡ್ಡು ಕಾಸಿಂದ ಖುಷಿ ಸಿಕ್ಕಲ್ಲ, ಚೆನ್ನಾಗಿ ಊಟ ಮಾಡೋದ್ರಿಂದ ಖುಷಿ ಸಿಕ್ಕಲ್ಲ ಭಕ್ತರಿಗೆ. ಭಕ್ತರಿಗೆ ಭಕ್ತರ ಮೇಲೆ ಕತೆ ಕೇಳೋದ್ರಿಂದಾನೇ ಖುಷಿ, ಅವ್ರಿಗೆ ಆನಂದ ಆಗುತ್ತೆ. ಆ ರೀತಿ ಅಲ್ಲಿ ಬಂದಿರೋರೆಲ್ಲರೂ ಕೂಡ ತುಂಬಾ ಖುಷಿ ಪಟ್ರಂತೆ ಈ ಕತೆನ ಕೇಳ್ಕೊಂಡು ತುಂಬಾ ಆನಂದರಾಗ್ತಾರೆ ಅನ್ನುವಂಥದ್ದಕ್ಕೆ ಇವತ್ತಿನ ಕ್ಲಾಸು ಮುಗಿಸೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು. ಅಯ್ಯೋ.